ಊಟಕ್ಕೆ ಇಪ್ಪತ್ತೈದು ಪೈಸೆ ಇತ್ತು ಅವಾಗ.
ಇಪ್ಪತ್ತೈದು ಪೈಸೆ ಇಪ್ಪತ್ತೈದು ಪೈಸೆ.
ಇಪ್ಪತ್ತೈದು ಪೈಸೆ. ಒಂದು ಟೀಗೆ ಹತ್ತು ಪೈಸೆ, ಐದು ಪೈಸೆ ಹೀಗೆಲ್ಲ ಇತ್ತು. ಒಂದು ಇಡ್ಲಿಗೆ ನಾಲ್ಕು ಆಣೆ, ಒಂದು ವಡೆಗೆ ಎರಡು ಪೈಸೆ, ಮೂರು ಪೈಸೆ ಹೀಗೆಲ್ಲ ಇತ್ತು. ಬಟ್ ನಾವು ಸೋಡಾ ಪುಡಿ, ಟೇಸ್ಟ್ ಪುಡಿ, ಇನ್ನೊಂದು ಅದೆಲ್ಲ ಹಾಕೋದಿಲ್ಲ. ಏನೋ ಅಕಸ್ಮಾತ್ವಾಗಿ ಒಂದು ದಿವಸ ಬೆಣ್ಣೆ ಕಡಿಯೋದು ಅಥವಾ ಇನ್ನೊಂದು ಲೇಟ್ ಆದರೆ ಒಂದು ದಿವಸ ಇರೋದಿಲ್ಲ, ಇನ್ನು ಎವ್ರಿ ಡೇ ಇರುತ್ತೆ. ಒಂದು ಊಟಕ್ಕೆ ಅರವತ್ತು ರೂಪಾಯಿ.
ತಿಂಡಿಗೆ
ತಿಂಡಿಗೆಲ್ಲ ಅವ್ರು ತೊಗೊಂಡಾಗೆ ಒಂದು ಒಂದು ಚಿತ್ರಾನ್ನ ಒಂದು ಇಪ್ಪತ್ತೈದು ರೂಪಾಯಿ, ಬಾತ್ ಒಂದು ಮೂವತ್ತು ರೂಪಾಯಿ, ಉಪ್ಮಾ ಒಂದು ಇಪ್ಪತ್ತೈದು ರೂಪಾಯಿ, ವಡೆಗೊಂದು ಐದು ರೂಪಾಯಿ, ಇಡ್ಲಿಗೆ ಒಂದು ಹತ್ತು ರೂಪಾಯಿ, ಹೀಗೆ.
ಬೆಣ್ಣೆ ಬರ್ತಿದೆ, ನಾನು ಬೆಣ್ಣೆ ತಿಂದೆ. ನನಗೆ ಇನ್ನೊಂದು ಅಂತಂದರೆ ಬೆಣ್ಣೆ ಒಂದು ಸೇರು ಬೆಣ್ಣೆ ಇದ್ದರೆ ನಾನು ಎರಡೇ ದಿನ ಖಾಲಿ ಮಾಡಿಬಿಡ್ತೀನಿ, ಅಷ್ಟಿಷ್ಟ ನನಗೆ ಬೆಣ್ಣೆ. ಅದು ತುಪ್ಪ ಅಷ್ಟು ಇಷ್ಟಪಡೋದಿಲ್ಲ, ಆದರೆ ಬೆಣ್ಣೆ ಮಾತ್ರ ನನಗೆ ಭಾಳ ಇಷ್ಟ. ಬೆಣ್ಣೆ ರುಚಿ ನೋಡಿದವ್ರಿಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಅದು ಏನು ಅಂತ. ಎಲ್ರಿಗೂ ನಮಸ್ಕಾರ. ಹೈಫೈ ಹೋಟ್ಲುಗಳನ್ನ ನಾವು ನೋಡೇ ಇರ್ತೀವಿ, ಒಂದಲ್ಲ ಒಂದ್ಸರಿ ಎಲ್ಲರೂ ಹೋಗಿ ಊಟ ಮಾಡೇ ಇರ್ತೀವಿ. ಅಲ್ಲಿ ಬೆಣ್ಣೆ ಬೇಕು ಅಂತಂದರೆ ಸಪ್ರೇಟಾಗಿ ಬಿಲ್ ಹಾಕ್ತಾರೆ. ಬೆಣ್ಣೆ ದೋಸೆ ಅಥವಾ ಊಟಕ್ಕೆ ಏನಾದ್ರು ಬೆಣ್ಣೆ ಬೇಕು ಅಂತಂದರೆ ಸಪ್ರೇಟಾಗಿ ಬಿಲ್ ಹಾಕ್ತಾರೆ. ಆದರೆ ಇವತ್ತಿಗೂ ಕೂಡ ಒಂದು ಸಣ್ಣ ಹಳ್ಳಿಯಲ್ಲಿ ಬೆಣ್ಣೆ ಸಿಗುತ್ತೆ ಊಟಕ್ಕೆ, ಅದಕ್ಕೆ ಸಪ್ರೇಟಾಗಿ ಬಿಲ್ ಹಾಕೋದಿಲ್ಲ. ನಾನು ಆ ಹೋಟ್ನ ತೋರಿಸ್ ಆ ಹೋಟೆಲ್ ನಾನು ನಿಮಗೆ ತೋರಿಸ್ತೀನಿ. ಒಂದು ಚಿಕ್ಕ ಹೋಟೆಲ್ ಅದು. ಆ ಹೋಟೆಲ್ಗೆ ಯಾವುದೇ ರೀತಿಯ ಬೋರ್ಡೇ ಇಲ್ಲ. ನೋಡಿ, ಎಲ್ಲ ಹೋಟೆಲ್ಗಳಲ್ಲಿ ಸಾಮಾನ್ಯವಾಗಿ ಒಂದು ಬೋರ್ಡ್ ಇರುತ್ತೆ, ಬಂದ ತಕ್ಷಣ ನಮ್ಗೆ ಇದು ಹೋಟೆಲ್ ಅಂತ ಗೊತ್ತಾಗುತ್ತೆ. ಆದರೆ ಈ ಹೋಟೆಲಲ್ಲಿ ನೀವು ನೋಡಿದ್ರೆ ನೋಡಿ, ಹೋಟೆಲಲ್ಲಿ ಬೋರ್ಡ್ ಇಲ್ಲ. ಸುಮಾರು ಒಂದು ನಲವತ್ತೈದು ವರ್ಷ ನಲವತ್ತಾರು ವರ್ಷ ಆಗಿದೆ ಈ ಹೋಟೆಲ್ಗೆ. ಇವತ್ತಿಗೂ ನೀವು ನೋಡಿದ್ರೆ ಹಳೇ ಕಾಲದಲ್ಲಿ ನಮ್ಮ ತಾತ ಮುತ್ತಾತದವರೆಲ್ಲ ಬೆಳಗ್ಗೆ ಕಾಫಿ ಕುಡಿಯೋಕ್ಕೆ ಬಂದು ಇಲ್ಲಿ ಕೂತ್ಕೊಂಡಾಗ ನಾವು ಚಿಕ್ಕವರಾಗಿದ್ದು ಕರೆಯೋಕ್ಕೆ ಬರ್ತಿದ್ವಿ. ಒಂದು ಎಫ್ ಎಮ್ಮು ರೇಡಿಯೋ ಇರೋದು, ಅಲ್ಲಿ ರಾಜಕೀಯ ವಿಶ್ಲೇಷಣೆಗಳು ಈ ಥರದೇ ಚರ್ಚೆ ನಡೀತಾ ಇತ್ತು. ನನಗಂತೂ ಆ ಅನುಭವ ಆಯಿತು ಈ ಹೋಟೆಲಿಗೆ ಬಂದು ಕೂತ್ಕೊಂಡ್ಮೇಲೆ. ಇಲ್ಲಿ ಗ್ರಾಹಕರು ಬಂದಿದ್ದಾರೆ. ಇನ್ನೊಂದು ಟೈಮ್ ಆಯಿತು, ಊಟದ ಟೈಮ್ ಆಯಿತು. ಎಲ್ಲರೂ ಕೂಡ ತುಂಬ ಜನ ಈ ಹೋಟೆಲ್ಗೆ ಬರ್ತಾರೆ. ಬನ್ನಿ, ನಾನು ಹೋಟೆಲ್ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಪಾರ್ಸಲ್ ತೊಗೊಂಡು ಹೋಗ್ತಿದ್ದಾರೆ, ಇವತ್ತಿಗೂ ಇಲ್ಲಿ ಪಾರ್ಸಲ್ ಕೊಡ್ತಾರೆ. ಆಮೇಲೆ ಇನ್ನೊಂದು, ನಮಗೆ ದಿನ ವರ್ಷ ಶತಮಾನಗಳು ಕಳೀತಾ ಕಳೀತಾ ತುಂಬ ಬದಲಾವಣೆಗಳನ್ನ ಮಾಡ್ಕೋತೀವಿ. ಆದರೆ ಈ ಹೋಟೆಲಲ್ಲಿ ಯಾವ ರೀತಿಯ ಬದಲಾವಣೆಯೂ ಇಲ್ಲ. ನೋಡಿ, ಇವತ್ತಿಗೂ ಈ ಮನೆ ಹೇಗಿದೆಯೋ, ಹಳ್ಳೀಲಿ ಮನೆ ಹೇಗಿರುತ್ತೋ ಅದೇ ರೀತಿಯ ಒಂದು ರೀತಿ ಹೋಟೆಲ್ಲು ಇಲ್ಲಿ ಇದೆ. ನೋಡಿ, ಇಲ್ಲಿ ಬಿಸಿನೀರು ಕಾಯ್ತಾ ಇದೆ, ಯಾವುದೇ ಸ್ಟೌವು ಏನಿಲ್ಲ. ಇವತ್ತಿಗೂ ಒಲೆಲೇ ಇವರು ಅಡುಗೆ ಮಾಡೋ ಅಂಥದ್ದು. ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರ್ ಆಗಲಿ, ಇವತ್ತಿಗೂ ಈ ರೀತಿ ನೋಡ್ತಾ ಇದ್ದರೆ ಎಷ್ಟೊಂದು ವರ್ಷಗಳೇ ಕಳೀತಪ್ಪ ಈ ಒಲೆ ಸೌದೆ ಎಲ್ಲ ನೋಡಿ ಅಂತ ಅನ್ನಿಸ್ತಿದೆ. ನೋಡಿ, ಇವರು ಅದನ್ನು ಬ ಬಳಸೋದಿಲ್ಲ, ಯಾವುದೇ ರೀತಿಯ ಗ್ಯಾಸು ಆ ಥರದ್ದು ಯಾವುದನ್ನೂ ಬಳಸಲ್ಲ ಇವರು. ಇವತ್ತಿಗೂ ಅಡುಗೆ ಮಾಡೋದಾದರೆ ಈ ಒಲೆಲ್ಲ ಇಷ್ಟು ದೊಡ್ಡ ಒಲೆಯಲ್ಲೇ ಇಟ್ಕೊಂಡು ಮಾಡ್ತಾರೆ. ಊಟಕ್ಕೆ ಟೇಸ್ಟ್ ಬರಬೇಕು ಅಂದರೆ ನಾವು ಸಾಮಾನ್ಯವಾಗಿ ಮನೇಲಾದ್ರೂ ಏನಾದರೂ ಒಂದು ಒಂದು ಗರಂ ಮಸಾಲೆನ ಬಳಸೇ ಬಳಸ್ತೀವಿ. ಆದರೆ ಈ ಹೋಟೆಲ್ ಇವತ್ತಿಗೂ ಅದು ಯಾವ ಮಸಾಲೆ ಆಗಲಿ ಏನೇ ಆದ್ರೂ ಬಳಸಲ್ಲ. ಬನ್ನಿ, ಇವತ್ತು ನಮ್ಮ ಜೊತೆ ಈ ಹೋಟೆಲ್ನ ಮಾಲೀಕರು ತುಂಬ ವರ್ಷದಿಂದ ಮಾಡ್ಕೊಬಂದಿರೋರು ನಮ್ಮ ಜೊತೆ ಇದ್ದಾರೆ. ಇವತ್ತು ಪಾರ್ಸಲ್ ಕೊಡಬೇಕು, ಸ್ವಲ್ಪ ಬ್ಯುಸಿಲಿ ಹಾಕ್ತಾ ಇದ್ದಾರೆಲ್ಲ, ಪಾರ್ಸಲ್ ಮಾಡ್ತಿದ್ದಾರೆ. ಅವ್ರನ್ನ ಮಾತಾಡಿಸಿ ಕೊಳ್ಳೋಣ. ಇವತ್ತು ನೋಡಿ ಅಂಡೆ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಕ ಹಿತ್ತಾಳೆ ಅಂಡೆಗಳು ನಮ್ಮ ಮನೆಗಳಲ್ಲಿ ಇದ್ದಾವೆ, ಆದರೆ ಇಲ್ಲಿ ಹೋಟೆಲಲ್ಲಿದೆ.
ನೋಡಿ ಮೇಡಮ್.
ಹ್ಞೂ ಮೊದಲು ಈ ಹೋಟೆಲ್ಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾಯಿದ್ರು ಇದ್ರ ಬಾಡಿಗೆನ, ಆದರೆ ಈಗ ಎರಡು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದಾರೆ. ಊಟ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ, ಊಟಕ್ಕೆ ಎಷ್ಟು ಕೊಡ್ತಿದ್ರು ಅಂತ. ಅವ್ರನ್ನ ಅವ್ರ ಬಾಯಲ್ಲೇ ಹೇಳಿಸ್ತೀನಿ. ಗಣೇಶಣ್ಣ ನಮಸ್ತೆ ನಿಮಗೆ.
ನಮಸ್ತೆ.
ಹೋಟೆಲ್ಲು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಇದು ನಲವತ್ತಾರನೇ ವರ್ಷ ಇದು.
ನಲ್ವತ್ತಾರು ವರ್ಷ. ಏನು ನಿಮ್ಮ ಹೋಟೆಲ್ನ ಸ್ಪೆಷಲ್?
ಸ್ಪೆಷಲ್ಲೇ ಎಲ್ಲ ಮಾಡೋದು ನಾವು. ಸ್ಪೆ ಏನು ಮಾಮೂಲಿ ಏನು ಯೂಶ್ವಲಾಗಿ ಮಾಡ್ತೀವೋ ಅದನ್ನು ಮಾಡ್ತೀವಿ ಅಷ್ಟೆ.
ಏನೇನು ಅಡುಗೆ ಮಾಡ್ತೀರಾ?
ಬೆಳಿಗ್ಗೆ ಇಡ್ಲಿ ಮಾಡ್ತೀವಿ, ಒಂದೊಂದು ದಿವಸ ಚಿತ್ರಾನ್ನ ಮಾಡ್ತೀವಿ, ಮತ್ತು ಒಂದೊಂದು ದಿವಸ ಉಪ್ಮಾವು, ಬಾತು ಇದೆಲ್ಲ ಮಾಡ್ತೀವಿ. ಇಡ್ಲಿ, ವಡೆ, ಮೊಸರನ್ನ ಇದೆ.
ನಿಮಗೆ ಹೋಟೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು?
ಸಹ ಪ್ಲಾನಲ್ಲ, ನಾನು periyapatana ದಲ್ಲಿದ್ದೆ, ನನಗಲ್ಲೇ ಮ್ಯಾರೇಜ್ ಆಗಿತ್ತು. ಬಟ್ ಇಲ್ಲಿ ಬಂದಾದ ಮೇಲೆ ಜೀವನಕ್ಕೆ ಏನಾರು ಮಾಡಬೇಕಲ್ಲ. ನಮ್ಮದು ಸ್ವಲ್ಪ ಜಮೀನಿದೆ, ಆದರೆ ನಮ್ಗೆ ಜಮೀನು ಮಾಡೋಕ್ಕೂ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ. ಆವಾಗೆಲ್ಲ ಭಾಳ ಕಷ್ಟ ಅಲ್ವಾ. ನಾವು ಊಟಕ್ಕೆ ಇಲ್ದಾಗೆ ನಾವು ಹೋಟ್ಲಿಗೆ ಹೋಗಿ ಸೇರಿಕೊಂಡು, ಊಟ ಹೊಟ್ಟೆಗೆ ಊಟನೇ ಇಲ್ಲ ನಮಗೆ, ಅಷ್ಟು ಕಷ್ಟಪಟ್ಟಿದ್ದೀವಿ. ಆವಾಗ ಹೋಟ್ಲಿಗೆ ಹೋಗಿ ಸೇರ್ಕೊಂಡು ಪುನಃ ಬಂದು ಇಲ್ಲಿ ಹೋಟ್ಲು ಮಾಡಿದ್ದು ನಾನು.
ಅಲ್ಲಿ ಹೋಟೆಲಲ್ಲಿ ಊಟಕ್ಕೆಲ್ಲ ಕಲ್ತ್ಕೊಂಡು ತುಂಬ ಬಡತನ ಆಗ.
ಹಾಂ, ಬಡತನ
ಹ್ಞೂ ಊಟ ಏನಾದ್ರು ಮಾಡಬೇಕು ಅಂತ.
ಅನಿಸುತ್ತೆ.
ಓದಕ್ಕೆ ಏನಾದ್ರು ಹೋದ್ರಾ ನೀವು?
ಐದನೇ ಕ್ಲಾಸು, ಐದು
ಇಲ್ಲೇ ಶುರು ಮಾಡಿದ ನೀವು ಫಸ್ಟು?
ಇಲ್ಲೇ ಇಲ್ಲೇ ಶುರು ಮಾಡಿದ್ದು.
ಎಷ್ಟು ಕೊಡ್ತಿದ್ರಿ ಬಾಡಿಗೆನ ಅವಾಗ?
ಅದೇ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ, ಎರಡು ಸಾವಿರ.
ಇಪ್ಪತ್ತೈದು ರೂಪಾಯಿ ಕೊಡ್ತಾಯಿದ್ರಿ. ಇವಾಗ ಹೇಳಿದ್ರಿ ಎರಡು ಸಾವಿರ ಕೊಡ್ತೀರಾ.
ಹ್ಞೂ ಹ್ಞೂ
ಫಸ್ಟ್ ಆಗ ಇಪ್ಪ ಈಗ ನಲ್ವತ್ತಾರು ವರ್ಷದಿಂದ ನೀವು ಹೋಟೆಲ್ ಶುರು ಮಾಡಿದಾಗ ಎಷ್ಟಿತ್ತು ಊಟಕ್ಕೆ?
ಹ್ಞೂ ಊಟಕ್ಕೆ ಇಪ್ಪತ್ತೈದು ಪೈಸೆ ಇತ್ತು ಅವಾಗ, ಇಪ್ಪತ್ತೈದು ಪೈಸೆನೇ.
ಇಪ್ಪತ್ತೈದು ಪೈಸೆ. ನಲ್ವತ್ತಾರು ವರ್ಷದ ಹಿಂದೆ ಒಂದು ಊಟಕ್ಕೆ ಇಪ್ಪತ್ತೈದು ಪೈಸೆ.
ಒಂದು ಟೀಗೆ ಹತ್ತು ಪೈಸಾ, ಐದು ಪೈಸಾ ಹಿಂಗೆಲ್ಲ ಇತ್ತು. ಒಂದು ಇಡ್ಲಿಗೆ ನಾಲ್ಕು ಆಣೆ, ಒಂದು ವಡೆಗೆ ಎರಡು ಪೈಸಾ, ಮೂರು ಪೈಸಾ ಹೀಗೆಲ್ಲ ಇತ್ತು ಆವಾಗ. ಆವಾಗಲೇ ಚೆನ್ನಾಗಿತ್ತು ಲೆಕ್ಕ ನೋಡಿದ್ರೆ.
ಹಾಂ ಏನು
ಇವಾಗ ಏನು ಉಳಿಯಲ್ಲ. ಅಂತೂ ಹೊಟ್ಟೆ ಪಾಡು ಕಳೆಯುತ್ತೆ, ತೊಂದರೆ ಇಲ್ಲ.
ಹಾಂ ಹಾಂ
ಇದ್ರ ಜೊತೆಗೆ ಇನ್ನೂ ನಾಲ್ಕು ಜನ ನೆಂಟರು ಬಂದರು, ಇದರಲ್ಲೇ ಕಳೆದು ಹೋಗುತ್ತೆ.
ಹ್ಞೂ ಕಳೆದೋಗುತ್ತೆ.
ಹಾಂ, ಅಂದರೆ ಲಾಭ ಕಡಿಮೆ, ಲಾಭ ಇಲ್ಲ.
ಹ್ಞೂ ಹಾಂ ಅವಾಗ ಏನೆಲ್ಲ ಮಾಡಿದ್ರಿ ಆಗ?
ಹಾಂ, ಅವಾಗ ಇದು ಇದೇ ಮಾಡಿದ್ದೆಲ್ಲ, ಹಾಂ, ಮೊದಲಿಂದ ಇದನ್ನೇ ಮಾಡಿದ್ದೀವಿ, ಚೇಂಜೇ ಮಾಡಿಲ್ಲ.
ಹ್ಞೂ
ಬಟ್ ನಾವು ಸೋಡಾ ಪುಡಿ, ಟೇಸ್ಟ್ ಪುಡಿ, ಇನ್ನೊಂದು ಅದೆಲ್ಲ ಹಾಕೋದಿಲ್ಲ ನಾವು.
ಹ್ಞೂ ಯಾಕೆ ಆ ಥರದ್ದೆಲ್ಲ ಬಳಸಬಾರ್ದು ಅಂತನಾ?
ಹ್ಞೂ, ಬಳಸಬಾರ್ದು ಅಂತಲೇ.
ಹಾಂ ಅವಾಗ
ಹಾಂ, ಈಗ ಜನಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ದಿವಸ ಒಬ್ಬರಿಗೆ ಸೋಡಾ ಪುಡಿ ಹಾಕ್ತಾರೆ, ಟೇಸ್ಟ್ ಪುಡಿ ಹಾಕ್ತಾರೆ ಅಂದರೆ ಅದು ಒಬ್ಬರು ಗೊತ್ತಾದ್ರೆ ಹತ್ತು ಜನಕ್ಕೆ ಗೊತ್ತಾಗುತ್ತೆ, ಹತ್ತು ಜನದಿಂದ ನೂರು ಜನಕ್ಕೆ ಗೊತ್ತಾಗುತ್ತೆ.
ಕ್ವಾಲಿಟಿ ಹಾಳಾಗುತ್ತೆ. ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಅಕ್ಕಿ ಸಿಗೋದು ಅವಾಗ.
ಹೌದು.
ಇವಾಗ ಎಷ್ಟಾಗಿದೆ? ಎಂಟು ಎಂಟು ಸಾವಿರ ರೂಪಾಯಿ ಅಕ್ಕಿ ಇವಾಗ ಒಂದು ಕುಂಟಾಲು.
ಎಂಬತ್ತು ರೂಪಾಯಿ. ಹೌದು.
ಹ್ಞೂ
ಹ್ಮ್. ಈಗ ಅದಕ್ಕಿಂತ ನಿಮಗೆ ಬೆಣ್ಣೆ ಕೊಡಬೇಕು ಅಂತ, ಬೆಣ್ಣೆ ಕೊಡ್ತಾರೆ ಅನ್ನೋದೇ ನಿಮ್ಮ ಹೋಟೆಲ್ದು ಸ್ಪೆಷಲ್ ವಿಶೇಷ.
ಹ್ಞೂ
ಹೆಂಗೆ ಬೆಣ್ಣೆ ಕೊಡಬೇಕು ಅಂತ ಅನ್ನಿಸ್ತು ನಿಮಗೆ? ಯಾಕೆ ಅನ್ನಿಸ್ತು?
ನಾವು ಮೊದಲಿಂದ ಮಾಡಿಬಿಟ್ಟಿದ್ದೀವಿ. ಏನು ಹೇಳಿ, ಮೊದಲಿಂದ ರೂಢಿ ಮಾಡಿ ಫಸ್ಟಿಂದಲೂ ಕಮೆನ್ಸ್ ಮಾಡಿ ಕೊಟ್ಟುಬಿಟ್ಟಿದ್ದೀವಿ. ಚೇಂಜ್ ಮಾಡಬಾರ್ದು ಅನ್ನೋದು ಅಷ್ಟೇ ಅಷ್ಟೇ ಇದ್ದು ಫಸ್ಟೇನೆ.
ಅಲ್ಲ, ಫಸ್ಟು ನಿಮಗೆ ಅಲ್ಲಿ ಹೆಂಗೆ ಅನ್ನಿಸ್ತು ನಿಮಗೆ ಹೋಟೆಲ್ ಬೆಣ್ಣೆ ಕೊಡಬೇಕು ಅಂತ?
ಹಾಂ, ಕೊಡೋಣ ಅಂತ periyapatana ಇದ್ದಾಗಲೂ ಅಲ್ಲಿ ಕೊಡಿಸ್ತಾಯಿದ್ರು.
ಹಾಂ.
ಕೊಡೋಣ ಅಂತ ಒಂದು ಮನಸ್ಸು ಮಾಡಿದೆ, ಅದು ಕಂಟಿನ್ಯೂ ಆಗಿ ಬಂತು. ಹಾಂ, ಅವತ್ತು ಇರು ಇವತ್ತುವರೆಗೂ ಏನೋ ಏನೋ ಅಕಸ್ಮಾತ್ವಾಗಿ ಒಂದು ದಿವಸ ಬೆಣ್ಣೆ ಕಡಿಯೋದು ಅಥವಾ ಇನ್ನೊಂದು ಲೇಟ್ ಆದರೂ ಒಂದು ದಿವಸ ಇರೋದಿಲ್ಲ, ಇನ್ನು ಎವ್ರಿ ಡೇ ಇರುತ್ತೆ.
ಅವತ್ತಿಂದ ಇವತ್ತವರೆಗೂ. ಈಗ ಬೆಣ್ಣೆಗೆ ಅಂತ ಬೆಣ್ಣೆ ಹೆಂಗೆ ತಯಾರು ಮಾಡ್ಕೋತೀರಾ? ಹೊರಗಡೆ ತರ ಹೆಂಗೆ ಹಾಲು ತಗೊಬಂದು?
ನಾವು ಮಾಡ್ಕೋತೀವಿ, ಇಲ್ಲೇ ಮಾಡ್ಕೋತೀವಿ. ಡೈರಿಯಿಂದ ಹಾಲು ತೊಗೊತೀವಿ, ಅದ್ರದ್ದು ಕಾಯಿಸಿ ಹಾಲು ಗೀಲು ಕೆನೆ ಎಲ್ಲ ತೆಗೆದಾಕ್ತೀವಿ. ಒಂದೆರಡು ದಿವಸ ಮೂರು ದಿವ್ಸಕ್ಕೆ ಒಂದು ಸರಿ ಕಡಿತೀವಿ.
ಹಾಂ.
ನಮಗೆ ಮಜ್ಜಿಗೆ ಆಗುತ್ತೆ, ಬೆಣ್ಣೆ ಆಗುತ್ತೆ, ಮಜ್ಜಿಗೆ ಬೇಕಲ್ಲ.
ಹಾಂ. ಮಜ್ಜಿಗೆ ಬೆಣ್ಣೆ ಎಲ್ಲ ಸಿಗುತ್ತೆ.
ಹಾಂ,
ಹಾಂ. ಈಗ ನೀವು ಬೆಣ್ಣೆಗೇನು ಸಪ್ರೇಟಾಗಿ ಬಿಲ್ ಹಾಕೋದಿಲ್ಲ?
ಅದೇನಿಲ್ಲ. ಎಕ್ಸ್ಟ್ರಾ ಒಂದು ಸಮಯ ಬೇಕಂದರೆ ಐದು ರೂಪಾಯಿ ಚಾರ್ಜ್ ಮಾಡ್ತೀವಿ ಇವಾಗ.
ಹಾಂ. ಹಾಂ.
ಹ್ಞೂ,
ಈಗ ಊಟಕ್ಕೆ ಎಷ್ಟಿದೆ ನಿಮ್ಮಲ್ಲಿ ಒಂದು ಊಟಕ್ಕೆ?
ಒಂದು ಊಟಕ್ಕೆ ಅರವತ್ತು ರೂಪಾಯಿ.
ತಿಂಡಿಗೆ?
ತಿಂಡಿಗೆಲ್ಲ ಅವ್ರು ತೊಗೊಂಡಾಗೆ ಒಂದು ಒಂದು ಚಿತ್ರಾನ್ನ ಒಂದು ಇಪ್ಪತ್ತೈದು ರೂಪಾಯಿ, ಬಾತ್ ಒಂದು ಮೂವತ್ತು ರೂಪಾಯಿ, ಉಪ್ಮಾ ಒಂದು ಇಪ್ಪತ್ತೈದು ರೂಪಾಯಿ, ವಡೆಗೊಂದು ಐದು ರೂಪಾಯಿ, ಇಡ್ಲಿಗೆ ಒಂದು ಹತ್ತು ರೂಪಾಯಿ, ಹೀಗೆ.
ಹ್ಞೂ. ಹ್ಞೂ. ಐದು ರೂಪಾಯಿ. ಹಾಂ.
ಹಾಂ
ಸ್ಪೆಷಲಾಗಿ ಬೆಣ್ಣೆಗೆ ಅಂತಲೇ ನೋಡಿ ಇದಲ್ಲ.
ಹಾಂ, ಇಲ್ಲ ಇಲ್ಲ, ಆ ಥರ ಏನು.
ನಿಜ ನಿಮ್ಮ ಹೋಟೆಲ್ ನೋಡಿ ನೋಡಿ ಎಲ್ಲ ಹಿರಿಯವರೆಲ್ಲ ಬಂದು ನಿಂತಿದ್ದಾರೆ.
ನಾವು ಭಾಳ ವರ್ಷ ಆಯ್ತು ಇಲ್ಲಿ ಊಟ ಮಾಡಕ್ ಬಂದು. ನಾವು
ಹೌದಾ?
ಹಾಂ,
ದೂರ ಕಣಗಾಲ್, ಪುಟ್ಟಣ ಕಣಗಾಲು, ಇಲ್ಲಿ ಬೈಲ್ಕೊಪ್ಪ ಬ್ಯಾಂಕ್ ಬರ್ತೀವಿ ಯಾವಾಗಲೂ.
ಹಾಂ. ಹಾಂ.
ಇತ್ತಿಂದ ಹತ್ತಿಂದಾಗಲಿ ಊಟ ತಿಂಡಿ ಇಲ್ಲೇ.
ಅದಕ್ಕೆ ಒಂದು ಕ್ವಾಲಿಟಿ ಹಾಳಾಗಬಾರ್ದು, ಏನೋ ಒಂದೇ ಕ್ವಾಲಿಟಿ.
ಒಂದೇ ಕ್ವಾಲಿಟಿ ಅವತ್ತಿಂದ ಇವತ್ತು ಏನು.
ಸರ್ ಆರಾಮ.
ನಿಮ್ಗೇನೋ ಒಂಥರ ಖುಷಿ ಅಲ್ಲ, ಆವಾಗಿನ ಕಾಲದ ಊಟಕ್ಕೆ ಇಲ್ಲೂ ಬರ್ತಾ ಇದೀವಿ ಅಂತ.
ಹಾಂ, ಹೌದೌದು. ನಾವು ಬ್ಯಾಂಕ್ ಹೋದ್ರೆ ಮನೇಲಿ ಏನಾರ ಊಟದ ಟೈಮ್ ಈಗ ಬಂದಾಗ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ.
ಅತ್ತಿಂದ ಬರುವ ಬ್ಯಾಂಕ್ ಟೈಮ್ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಊಟ ಮಾಡ್ಕೊಂಡು ಹಿಂಗೆ ಹೋಗ್ತೀವಿ.
ಹ್ಞೂ.
ನಮ್ಗೆ ಒಂದು ಹದಿನೆಂಟು ಕಿಲೋಮೀಟ್ರ್ ಆಯ್ತದೆ ಇಲ್ಲಿ ಕಣಗಾಲು.
ಆಯ್ತು ಮೋಸ್ಟ್ಲಿ. ಹ್ಞೂ.
ಹಾಂ,
ಆದ್ರಲ್ಲೇ ಒಂಥರ ಮನೆಯಲ್ಲಿ ಊಟ ಮಾಡ್ದಂಗೆ ಅನಿಸುತ್ತೆ.
ಕುಶಾಲನಗರ ಊಟ ಮಾಡೋದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿಂದ ಬರೋದು ಇಲ್ಲಿ ಊಟ ಮಾಡ್ಕೊಂಡು ಊರಿಗೆ ಹೋಗ್ತೀವಿ ಊಟದ ಟೈಮ್ ಆದಾಗ.
ಊಟ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ. ಊಟ ಅದೇ ತಕ್ಷಣ
ಹಂಗೆ ನನಗೂ ಒಂದು ಊಟ ಹಾಕ್ಬಿಡೋಣ.
ಆಯ್ತು ಆಯ್ತು.
Benne uta ಸವಿತಾ ಇದ್ದಾರೆ ನೋಡಿ. ಬೆಣ್ಣೆ ಕಾಣಿಸ್ತಾ ಇದೆಯಾ ಮೇಲೆ?
ಹ್ಞೂ ಹ್ಞೂ
ಸ್ವಲ್ಪ ಸಾಕು ಸಾಕು ಸಾಕು.
ಈಗ ಬೆಣ್ಣೆ ತಿನ್ನಬೇಕು ಅಂತಂದರೆ ದೊಡ್ಡ ಹೋಟೆಲ್ಗಳ್ಗೆ ಹೋಗಿ ಅಲ್ಲಿ ಬೆಣ್ಣೆ ದೋಸೆ ಎಲ್ಲ ಆರ್ಡ್ರು ಮಾಡಬೇಕು.
ಡೈರಿಲಿ ಸಿಗ್ತದೆ.
ಹ್ಞೂ
ಹ್ಞೂ
ಚೆನ್ನಾಗಿರೋದಿಲ್ಲ ಡೈಲಿ.
ಹೇಗಿದೆ ಟೇಸ್ಟು? ಅನ್ನ ಸಾಂಬಾರು ನಿಮ್ಮ ಮಾಮೂಲಿ ಮನೇಲಿ ಊಟ ಮಾಡ್ದಂಗೆ ಅನಿಸುತ್ತೆ.
ಮಾಮೂಲಿ. ಹಾಂ, ಮಾಮೂಲಿ ಮಾಮೂಲಿ ಒಂಚೂರು ಯಾವುದು ಚೇಂಜ್ ಆಗಿರೋದಿಲ್ಲ.
ಹ್ಞೂ ಚೇಂಜ್ ಆಗಲ್ಲ.
ಹಾಂ, ಅದೇ ಯಾವ ಒಂದು ಇಪ್ಪತ್ತೈದು ವರ್ಷದಲ್ಲಿ ಏನು ಕೊಡ್ತಿದ್ರು ಅದೇ.
ಹಾಂ ಹಾಂ
ಮೇಡಮ್ ಚಿತ್ರಾನ್ನ ಮಾಡ್ತಾರೆ ಇವರು. ಸಾಮಾನ್ಯ ಈ ಚಿತ್ರಾನ್ನ ನಿಮ್ಮ ಎಲ್ಲೂ ಹಾಂ
ಚಿತ್ರಾನ್ನ.
ಹ್ಞೂ ಹ್ಞೂ ಭಾಳ ಚೆನ್ನಾಗಿ
ಹ್ಞೂ
ತುಂಬ ಸ್ಪೆಷಲ್ ಆಗಿರ್ತದೆ.
ಮಾಡ್ತಾರೆ.
ಹಾಂ ಚಿತ್ರಾನ್ನ.
ಅದೇ ಕ್ವಾಲಿಟಿ.
ಹಾಂ
ಏನು ನಾನು ಹೆಚ್ಚು ಕಡಿಮೆ ಹುಟ್ಟಾಗ್ಲಿಂದ ನೋಡ್ತಾ ಇದ್ದೀನಿ, ಅವತ್ತು ಹೆಂಗೆ ಚಿತ್ರಾನ್ನ ಇತ್ತು ಇವತ್ತು ಅದೇ ಟೇಸ್ಟು.
ಹಾಂ
ಅದೇ ಅದೇ.
ಎಷ್ಟು ವರ್ಷದಿಂದ ಊಟ ಮಾಡ್ತೀರಾ ಸರ್ ಇಲ್ಲಿ ನೀವು?
ಒಂದು ಮೂವತ್ತು ವರ್ಷ
ಮೂವತ್ತು ವರ್ಷದಿಂದ.
ಈ ವಡೆದಲ್ಲ,
ನಮ್ಮ ಸ್ನೇಹಿತರೆಲ್ಲ ಬಂದಾಗ
ಹ್ಞೂ
ಈ ವಡೆ
ಇಲ್ಲಿಗೆ ಕರ್ಕೊಂಡು ಬರ್ತೀವಿ ಊಟಕ್ಕೆ.
ಹಾಂ ಹ್ಞೂ
ಈ ವಡೆ ಒಂದಿರ್ತವೆ, ಒಂದಿನ ಗಟ್ಟಿಯಾಗದೆ ಒಂದಿನ ಮಿದುವಾಗದೆ ಅನ್ನಂಗಿಲ್ಲ, ಒಂದೇ ಒಂದೇ ಥರ.
ಹಾಂ ಹಾಂ ಒಂದೇ ಥರ ವಡೆ. ಮನೇಲಿ ಏನಾದ್ರು ಸಿಟ್ಟು ಬಂದರೆ ಹೆಂಗಸರುಗಳು ಒಂದು ಹೆಚ್ಚು ಕಮ್ಮಿ ಮಾಡ್ತಾರೆ.
ಇಲ್ಲಿ ಹೇಳ್ತೀವಲ್ಲ, ಆ ಹೋಟ್ಲಲ್ಲಿ ಭಟ್ರು ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಗೊತ್ತಾ ಅಂತೀವಿ.
ಹೆಂಡ್ತಿಗೆ ಹೇಳ್ತೀರಾ ಆ ಥರ? ನಾನ್ ವೆಜ್ ಎಲ್ಲ ಸಿಗುತ್ತಾ ಇಲ್ಲಿ?
ಇಲ್ಲ, ವೆಜ್, pureveg.
ವೆಜ್ ಮಾತ್ರ, pureveg ಮಾಡೋದಿಲ್ಲ, ಮಾಡೋದಿಲ್ವಲ್ಲ ಅವರು.
Non veg ಮಾಡೋಕ್ಕಿಲ್ವಲ್ಲ ಅವರು, ಅವ್ರು ಮಾಡೋದಿಲ್ಲ.
ಹಾಂ
ಮಾಡಿದ್ರೆ ಅದನ್ನ ತಿಂದ್ಬಿಡ್ತೀವಿ ನಾವು, ಅವ್ರು ಊಟ ಮಾಡೋಕ್ಕಿಲ್ವಲ್ಲ.
ಇದು ಅಣ್ಣ, ಒಂದು ಎರಡು ಪೀಸ್ ಟೀ ಕೊಡ್ತೀಯ?
ಅದು ಮಾಡಿದ್ರೆ ಇನ್ನೂ ಭಾರಿ ಜನ ಬಂದ್ಬಿಡೋರು ಇಲ್ಲಿಗೆ.
ಒಂದು ಪೀಸು, ಒಂದು ಮೂರು ಪೀಸು.
ಹ್ಞೂ
ಇನ್ನೊಂದು ಕೈ ನೋಡ್ತಿದ್ರಿ.
ಏನು ಪಾತ್ರೆಗೆ ಹಾಕ್ಬೇಕಾ?
ಒಬ್ಬರು ಮೂವತ್ತು ವರ್ಷದಿಂದ ಊಟ ಮಾಡ್ತಾರೆ, ಒಬ್ರು ಇಪ್ಪತ್ತೈದು ವರ್ಷದಿಂದ ಊಟ ಮಾಡ್ತಿದ್ದಾರೆ.
ಹ್ಞೂ ಏನು ಚೇಂಜ್.
ವಡೆ ಇವತ್ತಿಗೂ ಚೇಂಜ್ ಆಗೇ ಇಲ್ಲ. ಪಲ್ಯ ಕೋಸಂಬರಿ ಆಗಿರ್ಬೋದು, ಇದು ಮೊಸರು, ಅನ್ನ ಸಾಂಬಾರು, ವಡೆ, ಮೊಸರು, ಪಲ್ಯ ಇಷ್ಟು ಸಿಗುತ್ತೆ. ಇವ್ರು ಹೇಳಿದ್ರು ನೋಡಿ ಚಿತ್ರಾನ್ನ ಏನು ಸ್ಪೆಷಲ್ಲು ಅಂತಂದರೆ ಅಂತ, ಅದು ಸೌದವ್ರಿಗೆ ಗೊತ್ತು ಅಂತ. ಇವತ್ತಿಗೂ ಚಿತ್ರಾನ್ನ ಬರೀ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಹಿಂಗೆ ಕೊಡ್ತಾರೆ. ಎಲ್ಲೂ ಈ ಥರ ಸಿಗೋದಿಲ್ಲ ಊಟ. ಇಷ್ಟೊಂದು ಚೀಪ್ ಆ್ಯಂಡ್ ಬೆಸ್ಟು ಎಲ್ಲೂ ಸಿಗಲ್ಲ ಅನಿಸುತ್ತೆ ನನಗೆ ಗೊತ್ತಿರೋಂಗೆ. ಒಂದು
ಟೈಮ್ ಅರ್ಧ ಗಂಟೆ ನಿಂತಿದ್ದು ಊಟ ಮಾಡೋದು.
ಒಂದೊಂದಿನ ಅರ್ಧ ಗಂಟೆ ನಿಂತ್ಕೊಂಡು ಅಷ್ಟೊತ್ತು ರಶ್ ಇರುತ್ತೆ.
ಹ್ಞೂ, ಅಷ್ಟು ರಶ್ ಇರ್ತದೆ. ಹ್ಞೂ ಹ್ಞೂ
ಹ್ಞೂ ನಿಜ ಗಣೇಶ ಅಣ್ಣಗಿಂತ ಹೆಚ್ಚಾಗಿ ಅಲ್ಲಿ ಬಂದು ಊಟ ಮಾಡ್ತಿರೋಂಥವ್ರೆ ಹೇಳ್ತಾ ಇದ್ದೀರಾ ಸರ್. ನಮಗೆ ನಾವು ಹೇಳ್ಕೊಳ್ಳೋದ್ಕಿಂತ ಬನ್ನಿ ಇವತ್ತು ಹೆಂಗಿದೆ ಈ ಈ ಬೆಣ್ಣೆಯ ರುಚಿ ಹೆಂಗಿರುತ್ತೆ ನೋಡೋಣ. ಗಣೇಶಣ್ಣ ನಮಗೂ ಎರಡು ಊಟ ಕೊಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ.
ನಾ full meals ಅದು ಅಲ್ಲ, ಎಷ್ಟು ಬೇಕಾದರೂ ಊಟ ಮಾಡ್ಬೋದು.
ಹಾಂ ಹಾಂ
ಅರವತ್ತು ರೂಪಾಯಿ
ಇನ್ನೊಂದು ಬೆಣ್ಣೆ ಕೊಡಿ, ಎರಡು ಬೆಣ್ಣೆ ಕೊಡಿ ಅಂದರೆ ಅದು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ.
ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರಾ?
ಹ್ಞೂ ಹ್ಞೂ ಒಂದು ಬೆಣ್ಣೆ ಮಾತ್ರ ಅದು
ಒಳ್ಳೆ ಬೇಕು ಎರಡು ಒಂದು ಸರಿ ಒಂದು ಸರಿ ವಡೆ, ಒಂದು ಸರಿ ಬೆಣ್ಣೆ, ಪಲ್ಯ, ಕೋಸಂಬರಿ ಎಲ್ಲ
ಒಂದ್ಸರಿ ಬೆಣ್ಣೆ ಹಾಕಿಸ್ಕೊಂಡು.
ಅದು ಊಟಕ್ಕೆ ಸೇರ್ಕೊಯ್ತದೆ.
ಹ್ಞೂ ಹಾಂ,
ಊಟಕ್ಕೆ ಸೇರ್ಕೊಂಡ್ಬಿಡ್ತಾರೆ.
ನೀವು ಎಷ್ಟು ತಗೊಂಡ್ರೆ ಎಷ್ಟ
ಅದೇ ಬೇಕು ಅಂತ ಹೇಳಿದ್ರೆ
ಅವು ಎಕ್ಸ್ಟ್ರಾ ಬೆಣ್ಣೆ ಬೇಕು ಅಂದ್ರೆ ಅದಕ್ಕೊಂದು ಎಷ್ಟು ಚಾರ್ಜ್ ಮಾಡ್ತೀರಾ?
ಐದು ರೂಪಾಯಿ ಮಾಡ್ತಾರೆ.
ಎಕ್ಸ್ಟ್ರಾ ಮಾಡಿದ್ರೆ ಐದು ರೂಪಾಯಿ ಮಾಡ್ತೀರಾ?
ಸ್ವಲ್ಪ ಸ್ವಲ್ಪ.
ವಡೆ ಕಾಣಿಸ್ತಿದ್ಯಾ? ಬೆಣ್ಣೆ ಹಾಕವ್ರೆ, ಬೆಣ್ಣೆ ಹಾಕಿ ಸಾಂಬಾರು ಬಿಟ್ಟರು.
ಇನ್ನೊಂದು.
ಹ್ಞೂ.
ಹಾಕ್ಲಾ?
ಒಂಚೂರು ಒಂಚೂರು ಬೆಣ್ಣೆ ಬರ್ತಿದೆ. ನಾನು ಬೆಣ್ಣೆ ತಿಂದೆ. ನನಗೆ ಇನ್ನೊಂದು ಅಂತಂದರೆ ಬೆಣ್ಣೆ ಒಂದು ಸೇರು ಬೆಣ್ಣೆ ಇದ್ದರೆ ನಾನು ಎರಡೇ ದಿನ ಖಾಲಿ ಮಾಡಿಬಿಡ್ತೀನಿ, ಅಷ್ಟಿಷ್ಟ ನನಗೆ ಬೆಣ್ಣೆ.
ಹ್ಞೂ ಓಹೋ
ಅದು ತುಪ್ಪ ಅಷ್ಟು ಇಷ್ಟಪಡೋದಿಲ್ಲ, ಆದರೆ ಬೆಣ್ಣೆ ಮಾತ್ರ ನನಗೆ ಭಾಳ ಇಷ್ಟ.
ಹ್ಞೂ
ಅದರಲ್ಲೂ ಅದು ತುಂಬ ದಿನ ಆಗಿತ್ತು ಬೆಣ್ಣೆ ತಿಂದು.
ಹ್ಞೂ
ದೋಸೆ ಇದ್ದರೆ ದೋಸೆಗೂ ಹಾಕ್ಕೊಬಿಡ್ತೀನಿ, ಚಪಾತಿ ಜೋ ದೋಸೆ ಎಲ್ಲದಕ್ಕೂ ಹಾಕ್ಕೊಂಡು ತಿಂತೀನಿ. ನೋಡಿ ಪಲ್ಯ, ಉಪ್ಪಿನಕಾಯಿ, ಹ್ಞೂ ಕೋಸಂಬರಿ ಎಲ್ಲ ಇದೆ. ಹ್ಞೂ ಮನೇಲಿ ನಾವು ಹೆಂಗೆ ಮಾಡ್ತೀವೋ ಹಂಗೆ ಇದೆ. ಆದರೆ ಬೇರೆ ಬೇರೆ ಹೋಟೆಲ್ಗಳಲ್ಲಿ ಇದೆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿರ್ತಾರಲ್ಲ, ಆ ಥರ ಇಲ್ಲ.
ಹ್ಞೂ ಹ್ಞೂ
ಮನೇಲಿ ನಾವು ಹೆಂಗೆ ಊಟ ಮಾಡ್ತೀವೋ ಹೆಂಗಿರುತ್ತೆ ಊಟ ಹಂಗಿರುತ್ತೆ.
ಹೆಂಗಿರುತ್ತೆ ಅದು, ಹೆಂಗೆ ಹಂಗಾರ ಇರಲಿ, ಒಂದೇ ಥರ ಇರ್ತದಲ್ಲ ಯಾವಾಗಲೂ.
ಹ್ಞೂ ಬೆಣ್ಣೆ ರುಚಿ ನೋಡಿದವ್ರಿಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಅದು ಏನು ಅಂತ. ಮೊದಲೇ ನಾನು ಬೆಣ್ಣೆ ಪ್ರಿಯೆ, ಅದರಲ್ಲೂ ಇಲ್ಲಿ ಸಿಕ್ಕಿದಾಗ ಬೆಣ್ಣೆ ಸಿಕ್ಕ ಹ್ಞೂ ನೋಡಿ ಅವ್ರಿಗೆ ಮುದ್ದೆ ಇಷ್ಟ ಅಂತೆ, ಮುದ್ದೆ ಬೇಕು ಅಂತ ಕೇಳ್ತಿದ್ದಾರೆ.
ನಾವೊಂದ್ಸರಿ ಇವ್ರ ಮುದ್ದೆ ಮಾಡಿ ಅಂದೆ, ರೆಸ್ಕಾಯ್ತದೆ ಯಾರು ಮುದ್ದೆ ಮಾಡಿದಂತೂ ಇನ್ನೂ ಭಾರಿ ಜನ.
ಆದರೆ ನಾನ್ ವೆಜ್ ಮಾಡಲ್ಲ, ಏನು ಮಾಡೋದು?
ಅವರು ಸ್ವಲ್ಪ ರಸ ತೊಗೊಳ್ಳಿಲ್ಲ ಅವರು.
ಓಕೆ, ಸಖತ್ತಾಗಿದೆ. ನಿಮಗೆ ಬೆಣ್ಣೆ ಯಾವ ಎಲ್ಲಿ ಸಿಗುತ್ತೆ ಇಲ್ಲಿ ಅಂತ ಅಂತಾರೆ. ಅವ್ರು ಹೇಳಿದ್ರು ಈಗ ಡಿ ಹಳ್ಳೀಲಿ ಅಂತಂದರೆ ಹಾಲು ಏನೋ ಅದು ಪ್ಯೂರ್ ಹಾಲು ಸಿಕ್ಕ ಸಿಗುತ್ತೆ ಡೈರಿಗಳಲ್ಲಿ. ಹಾಲು ತಗೊಬಂದು ಮನೇಲೇ ಬೆಣ್ಣೆ ತೆಗಿತಾರೆ, ಮೊಸರು ಮಾಡಿ ಬೆಣ್ಣೆ ತೆಗಿತಾರೆ. ಅದು ಈಜಿ ಮೆಥಡ್ಡು. ಹೊರಗಡೆಯಿಂದನೂ ಬೆಣ್ಣೆ ಸಿಗಲ್ಲ ಅಂತ ಅನ್ನಂಗಿಲ್ಲ. ಈಗ ಏನಾದರೂ ಸಿಗಬೇಕು ಅಂದರೆ ಏನೋ ಒಂದು ಕೆಲಸ ಮಾಡಲೇಬೇಕು. ಸಖತ್ತಾಗಿದೆ ಊಟ, ತುಂಬ ಚೆನ್ನಾಗಿದೆ.
ಬಾರೋ ಯಾರು
ಯಾರಾದರೂ ನಗರ ಭಾಗದಲ್ಲಿ ಬಂದು ಆವರ್ತಿಯಿಂದ ಬಂದರೆ ಬೆಟ್ಟದಪುರ ರೋಡಲ್ಲಿ ಈ ಹೋಟೆಲ್ ಸಿಗುತ್ತೆ. ಇದಕ್ಕೆ ಹೋಟೆಲ್ ಮುಂದ್ಗಡೆ ಬೋರ್ಡ್ ಏನಿಲ್ಲ, ನಾನು ಮೊದಲೇ ಹೇಳಿದ್ದೀನಿ. ಗಣೇಶಣ್ಣನ ಹೋಟೆಲ್ ಅಂತ ಹೇಳಿದ್ರೆ ಮಾತ್ರ ಯಾರಾದ್ರೂ ಹೇಳೇ ಹೇಳ್ತಾರೆ. ಬನ್ನಿ ಒಂದ್ಸರಿ ಇಲ್ಲಿ ನೀವು ಬೆಣ್ಣೆ ಊಟನ ಮಾಡಿ.
ಕುಶಾಲನಗರದಿಂದ ಕಣ್ಗಲ್ ರೋಡ್.
ಕಣ್ಗಲ್ ರೋಡಲ್ಲಿ, ಕಣ್ಗಲಿಂದನೂ ಇಲ್ಲಿ ಊಟಕ್ಕೆ ಬರ್ತಾರೆ. ಒಬ್ಬರು ಹೇಳಿದ್ರು ಗೌಡ್ರು, ನಾವು ಬೆ ಕಣ್ಗಲಿಂದನೂ ಇಲ್ಲಿ ಕಣ್ಗಲ್ ಪುಟ್ಟಣ ನಾವು ಅಲ್ಲಿಂದನೂ ಬಂದಿದ್ದೀವಿ ಅಂತ. ಬ್ಯಾಂಕಿಗೆ ಏನಾದ್ರು ಬಂದರೆ ಇಲ್ಲೇ ಊಟ ಮಾಡ್ತೀವಿ ಅಂತ ಹೇಳಿದ್ರು. ಎಷ್ಟೊಂದು ಜನ ನೋಡಿ, ತುಂಬ ಜನ ಬರ್ತಾ ಇದ್ದಾರೆ. ನೀವು ಒಂದ್ಸರಿ ಬನ್ನಿ, ಈ ಕಡೆ ಬಂದರೆ ಈ ಊ ಇಲ್ಲಿ ಹೋಟೆಲಲ್ಲಿ ಊಟ ಮಾಡಿಬಿಟ್ಟೆ ಹೋಗಿ, ಅವಾಗ ನೀವೇ ಹೇಳ್ತೀರಾ ಹೇಗಿದೆ ಟೇಸ್ಟು ಅಂತ.
ಬಂದೇನಾ? ಬೈಕ್ ಬಂದು ಆ ವ್ಯಾನ್ನ. ಬರ್ತದಲ್ಲ ಅದು ಬಿಟ್ರೆ.
Benne uta ಮಾಡಿ ಸುಮಾರು ದಿನ ಆಗಿತ್ತು. ಬೆಣ್ಣೆ ಊಟ ಮಾಡಿ ಗಮ್ ಅಂತ ಇದೆ ನನ್ನ ಕೈ. ಮೈಸೂರು ಜಿಲ್ಲೆ periyapatana ತಾಲೂಕಿನ muttinamullusoge ಅನ್ನೋ ಒಂದು ಚಿಕ್ಕ ಹಳ್ಳಿಯಲ್ಲಿರುವಂತಹ ಈ ಒಂದು ಹೋಟೆಲ್ಗೆ ನೀವು ಬರಬೇಕು. ಬೆಣ್ಣೆ ಊಟನ, ಅದು ನಾಟಿ ಹಳ್ಳಿ ಸ್ಟೈಲ ಬೆಣ್ಣೆ ಊಟನ ಸವಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ kathahandara YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.